ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಗಿಲ್ಲಿರವ್ರಿಗೆ ಆ್ಯಕ್ಟರ್ ಅವರು ಗಿಲ್ಲಿ ಕಾವ್ಯನ ಮದುವೆ ಆಗೋ ವಿಚಾರ ಏನಾದರೂ ಅಥವಾ ಪ್ಲ್ಯಾನ್ ಇದೆಯಾ ಅಂತ ಕೇಳ್ತಾರೆ. ಬಿಗ್ ಬಾಸ್ ಮನೆಯಿಂದ ಗೆದ್ದುಕೊಂಡು ಆಚೆ ಬರೋ ಸಂದರ್ಭದಲ್ಲಿ ಗಿಲ್ಲಿರವರು ಏನು ಹೇಳಿದ್ರು ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ರೆ ಹೊಸಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ಅವ್ರಿಗೆ ಪ್ರಶ್ನೆನ ಕೇಳ್ತಾರೆ ನ್ಯೂಸ್ ಫಸ್ಟ್ ಒಂದು ಇವರು. ಅವಾಗ ಅದ್ರ ಬಗ್ಗೆ ಏನು ಮಾತಾಡದೆ ಒಂದು ಮೈಕನ್ನೇ ಬಿಟ್ಟು ಹೊರಡ್ತಾ ಇರ್ತಾರೆ. ಮತ್ತೆ ಬಂದು ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ, ಅವ್ರು ಒಳ್ಳೆ ನನಗೆ ಫ್ರೆಂಡ್ ಇದ್ದಾರೆ, ಬಟ್ ಗೊತ್ತಿಲ್ಲ ಮುಂದೆ ಏನಾಗುತ್ತೋ, ಕಂಕಣ ಬಗ್ಗೆ ಕೂಡಿ ಬರಬೇಕು ಅಥವಾ ಮದುವೆ ಆಗೋ ಯೋಗ ಬಂದರೆ ಖಂಡಿತವಾಗ್ಲೂ ಅದು ಆಗ್ಬೋದು. ಬಟ್ ಇವಾಗ ಸದ್ಯಕ್ಕೆ ಅವರು ಕ್ಲೋಸ್ ಫ್ರೆಂಡ್ ಇದ್ದಾರೆ, ಬೆಸ್ಟ್ ಫ್ರೆಂಡ್ ಇದ್ದಾರೆ. ಮುಂದಕ್ಕೆ ಇದ್ರ ಬಗ್ಗೆ ನಾನು ವಿಚಾರ ಮಾಡಿಲ್ಲ, ಮುಂದೆ ನೋಡೋಣ, ಅದಕ್ಕೊಂದು ಕಾಲ ಬರುತ್ತೆ, ಆವಾಗ ಹೇಳ್ತೀನಿ ಅಂತ ಗಿಲ್ಲಿರವ್ರು ಹೇಳಿದ್ದಾರೆ. ಅಂದರೆ ಅವ್ರಿಗೂ ಕೂಡ ಎಲ್ಲೋ ಒಂಚೂರು ಕಾವ್ಯರವ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಅನಿಸ್ತಾ ಇದೆ ಅವರ ಒಂದು ಹೇಳಿದವ್ರ ರಿಯಾಕ್ಷನ್ ನೋಡಿದಾಗ. ಇದು ಜಸ್ಟ್ ನನ್ನ ರಿವ್ಯೂ ಆಗಿತ್ತು. ಬೇಕಿದ್ರೆ ನೀವು ಫುಲ್ ವಿಡಿಯೋ ಹೋಗಿ ನ್ಯೂಸ್ ಫಸ್ಟಲ್ಲಿ ನೋಡ್ಬೋದು. ಮತ್ತು the devil film ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಮತ್ತು ಬಿಗ್ ಬಾಸ್ ಗೆದ್ದ ನಂತರ ಅವರೊಂದು ಫಸ್ಟ್ ರಿಯಾಕ್ಷನ್ ಪ್ರತಿಯೊಂದು ವಿಡಿಯೋ ಇದೆ, ಹೋಗಿ ಚೆಕ್ ಮಾಡಿ ನಮ್ಮ ಚಾನಲಲ್ಲಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಗಿಲ್ಲಿರವ್ರಿಗೆ ಎಷ್ಟು ಪೇಮೆಂಟ್ ವೀಕ್ಲಿ ಇತ್ತು, ಟೋಟಲ್ ಆಗಿ ಎಷ್ಟು ಅಮೌಂಟ್ ಬಂತು, ಸುದೀಪ್ ಸರ್ ಎಷ್ಟು ಅಮೌಂಟ್ ಕೊಟ್ಟರು, ಯಾರೆಲ್ಲ ಬ್ರ್ಯಾಂಡ್ ಪ್ರಮೋಷನ್ಗಳು, ಕಂಪ್ನಿಗಳು ಯಾವ್ಯಾವೆಲ್ಲ ಅಮೌಂಟ್ ಕೊಟ್ಟಿದ್ದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣಂತೆ. Thank you all.